ತೆಗೆದುಕೋಲ್ಲ.
ದೇವಪ್ಪ, ಏನಾರ ಮಾಡ್ಲಿ ಹಾಟೆ ಒಯ್ದು.
ಅವ್ರು ನನಗೆ.
ಸಕ್ಕದ ನನ್ನ ಹಾಟೆ.
ಹಾ. ಇಷ್ಟ ಅನಿಸ್ತದೆ ನಿನಗೆ?
ಹೊರ ಪುಟ್ಟಿ, ಹೊರ, ಅಪ್ಪ ಕಳ್ಸು.
ಹೊರೆ ಹೊರೆ ಹೊರೆ. ಅವೇನ್ ಹೇಳ್ಬೇಕು, ಅವೇನ್ ಹೇಳ್ಬೇಕು? ನಾ ಹೋಗಲ್ಲ, ನನ್ನ ಮರ್ಜಿ ನನಗೆ ತೆಗೆದಕ್ಕೆ.
ಬರ್ತೀಯ?
ಬರ್ಲಾ ಕ್ಯಾಟ್ ಬೈಸೊಂದ ಬರ್ಲ ಬರ್ಲ. ಹೊರ ನೀವು ನೋಡ್ಕೋತ.
ನಾ ಮುಂದಿನ ಹೋಗಿದ್ದೀನಿ.
ನಾ ಹೋಗಲ್ಲ.
ಏ, ಬಿಟ್ಟು ಬರತ್ ಬಾ.
ಅಲ್ಲ.
ಮಾಡ್ಬೇಡ, ಬರ್ರಿ.
ಅಲ್ಲ.
ಹೋಗಿ ಆಚೆ ಕಡೆ ಅದ್ ಹೋಗು.
ಹೋಗಲ್ಲ.
ಅದ್ ಹೊಡಿತೀನಿ ನೋಡ, ಆಯ್ತಾ?
ಹೊಡಿ.
ಬಿಟ್ಟು ಬರ್ತಿ ಬಾ.
ಹೊಡಿ, ನಾ ಹೋಗಲ್ಲ.
ಬರೇ ಬಿಟ್ಟು ಬರ್ತಿ ಬಾ.
ಬಲ್ಲ. ಇಲ್ಲ, ಹೋಗಲ್ಲ. ಸರಿ, ಆ ಕಡೆ ನಾ ಹೋಗಲ್ಲ.
ಬಿಟ್ಟು ಬರೇ ಬಿಟ್ಟು ಬರ.
ನಾ ಹೋಗಲ್ಲ ತಗದಕ್ಕ.
ಕಾಲ್ ಬೇರೆ ನಡಿ, ಬಿಟ್ಟು.
ಏನ್ ನಡ್ದು?
ಬಾರಲೇ. ಹೇಳವ ಹೇಳ್ನಾಗೆ ಕಾಲ್ ಬೀಳತ್ತ.
ಅವೇನ್ ಹೇಳ್ಬೇಕು, ಅವೇನ್ ಹೇಳ್ಬೇಕು? ನಾ ಹೋಗಲ್ಲ, ನನ್ನ ಮರ್ಜಿ. ನನಗೆ ತೆಗೆದಕ್ಕೆ ಹೋಗತ್ತೆ, ಯಾರು ಜಬರ್ದಸ್ತಿ ಮಾಡಲ್ವಿ.
ಏಟ್ ಹಾಕ್ತೀನಿ ನೋಡ ತುಕ್ಕಡದೇನ.
ಹಾಕು, ನಾ ಹೋಗಲ್ಲ. ವಲ್ಲ, ಆಗಲ್ಲ, ಆಗಲ್ಲ.
ಹಾಟೆ 8:30 ಟೈಮ್.
ನಾ ಹೋಗಲ್ಲ.
ಹಿಡಿದು ಎರಡು ಹೆಟ್ರೆ. ಬರೇ ಬಿಟ್ಟು ಬರೋದು.
ನಾ ಬಿಟ್ಟು ಬರಲ್ಲ ಬಿ, ವಲ್ಲ.
ಬಿಟ್ಟು ಬರೋದು ಬಾರ.
ಆಗಲ್ಲ.
ಬೈತನ ಹೋಗ.
ನಾ ಹೋಗಲ್ಲ. ಸರಿ, ವಲ್ಲ.
ಮಾಡ್ತೇ ಬಾ.
ನಾವಲ್ಲ. ಆಕಿ ಹ್ಯಾಂಗ್ ಬೈದಳು ಬಿರ್ತಾಗ ನನಗ? ನನಗ ಬೈದಳ ಹಂಗ.
ಬೈದ್ರ ನಿನಗೇನು ಬೈದ್ರ?
ನನಗ ಬೈದಳ ಹಂಗ. ನಾ ಹೋಗಲ್ಲ. ನಾವಲ್ಲ, ವಲ್ಲ. ನಾ ಬೈಸಂದ್ ಹೆಂಗ್ ಬರ್ಲಿ ಅದಕ್ಕ? ನಾ ಬೈಸಂದ್ ಹೆಂಗ್ ಬರ್ಲಿ?
ಇಲ್ಲ ಬಾ, ಇಲ್ಲ ಸರಿ.
ಆಗಲ್ಲ, ನನಗ್ ನಡೆಯಲ್ಲ ಚಂತ.
ಇಲ್ಲ, ನಡೆಯಲ್ಲ ಬಾ.
ಅಲ್ಲ.
ಅಂಗಡಿ ಹಾಕಿ.
ನಾ ಬೈಸಂದ್ ಹೆಂಗ್ ಹೋಗ್ಲಿ?
ಇಲ್ಲ, ಅಂಗಡಿ ಹಾಕತ್ತೆ, ಆಯಾ ರೊಕ್ಕ ಎಲ್ಲಿ ಬರ್ತಾವ?
ಎಲ್ಲಿ ಹೋಗಿ ಬರ್ಲಕ್ಕ ಅವು?
ಎಲ್ಲಿ ಹಾಕ್ತಾರ?
ವಲ್ಲ.
ಆ ದೇವಣೆ, ನಿನ್ನೆ ನೀ ಇದ್ರುನು ಅವ ಇದು ಚಿಡಿ ಹಾಕೊಂಡ್ ಬಿದ್ದಾಳ.
<laughs>
ಈಗ ಇಲ್ಲಂದ್ರೆ ಏನ್ ಹಾಕೊಂಡ್ ಬೀಳ್ತಾಳ?
ಬಿರ್ತಕ್ ಹೆಂಗ್ ಬೈದಳು ನನಗೆ?
ಬಾರೋ ತಡ ಆತ, ಬಿಸಿಲಾತ.
ಅಲ್ಲ, ಆಕಿ ಹೆಂಗ್ ಬೈದಳು ನಂಗ?
ಹೋಗ್ತಿಲ್ಲ.
ಹೋಗಲ್ಲ.
ಪುಟ್ಟಿ ಹಾಕ್ಯಾರ ಮೊನ್ನೆ ಹಂಗ.
ಏ, ನಾ ಹೇಳ್ದದ್ರ ಅವತ್ತ ಬರ್ಲಿಲ್ಲ ಎಲ್ಲಿ.
ಯಾರು ಪುಟ್ಟಿ ಮೊನ್ನೆ ನನ್ ಕರ್ದ ಹೇಳು.
ಇಲ್ಲ, ಕಾಗದದಲ್ಲಿ ಕಾಗದ. ದೇವಣ್ಣ ನಡಿ.
ಹೋಗು, ಹೋಗಲೆ, ಹೋಗು ಹೋಗು.
ಹೋಗಲ್ಲ, ಖರೆ ಹೋಗಲ್ಲ, ಸೀರಿಯಸ್ ದಿನ ಚಷ್ಟ ಅನಸ್ತದೆ ನಿನಗೆ.
ಹೋರ ಪುಟ್ಟಿ, ಹೋರೆ, ಅಪ್ಪ ಕಳ್ಸು.
ಹೊರೆ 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 ಹೋಗ.
ಆಟ ಹೋಗ್ತಿಲ್ಲ.
ಹೋಗಲ್ಲ.
ನಿನಗೆ ಹ್ಯಾಂಗ ಒದಿಬೇಕನ್ಸತ್ತದ? ಓದಿ ಬಕ್ಕ ಬಕ್ಕ ಓದಿ ಓದಿ ಓದಿ. ಈಗ ಅವ್ ಹೊಂಟ ನನ್ನ ಹಾಟೆ ಒಯ್ದ.
ಹೋಲಕ್ಕ.
ದೇವಣ್ಣ.
ಹ್ಯಾಂಗ್ ಹ್ಯಾಂಗ್ ಬೈದಿನಿ?
ದೇವಣ್ಣ.
ಬೈದ್ ಹೆಂಗ್ ನೀ?
ಬೈದಿಲ್ಲ ನಿನಗೆ ಯಾರು?
ಬೈದ್ ಹೆಂಗ ನನಗೆ?
ದೇವಣ್ಣ, ಹೇಳೋದು ಕೇಳು ನೋಡಿ.
ಹೋಗಲೆ ಅವ ಯಾವ ಹೊಂಟ್ರಿ ಹೋದನ ಹೋಗ್ ಬಾಬಾ.
ನನ್ನ ನಡೆ ಹಂಗೆ.
ಏ, ಹೋಗ್ ಬಾರೆ, ಬಾ.
ಎಲ್ಲ ಹೋಗ.
ಏ, ನೀ ಕುಂದ್ರಿಸಿ ಹಾಕ್ತೇನು ಕೂಡ.
ಹಾಂ, ಹಾಕ್ಲಕ್ಕ ಕುಂದ್ರಸಿ ಹಾಕ್ಲಕ್ಕ ನನಗೆ. ಕುಂದ್ರಸಿ ಹಾಕ್ತಾರ ಅವ್ರು ನನಗೆ.
ಎಷ್ಟು ಸಕ್ಕದ ನನ್ನ ಹಾಟ್ಯಾಗ.
ಏ, ತೊಂಬಾರೆ ಬಡಗಿ ತೊಂಬ ದೊಡ್ಡ.
ಹಾ. ಸುಮ್ಮ ಇದು ಗಪ್ ಶಾಂತ ಕೂತು ಮನುಷ್ಯಾಗ ಎಬ್ಬಿಸ್ ಕುಂದಿರ್ತೀರಿ ಅಂದ್ರೆ ನೀವು ಸಾಕೆಟ್ ನಿಮ್ಮ ಮನ್ಯಾಗ.
ದೇವಣ್ಣ, ನಡಿಯೋ ನಡಿ.
ಇಲ್ಲ, ಒಬ್ನೇ ಒಂದ್ ಪಾಯಿನ್ ಪುಡ್ಕಿ ತಂತಿಲ್ಲಕ್ ನೀನ್ ಸತ ಅದ.
ಹ್ಞೂ, ಆದ ಸತ್ತು ಸತ ಅದ ದುಡಿತೀನಿ ಗಸನೆ.
ಮಾಡ್ಲಿಕ್ ಏನ್ ದುಡಿತಿ? 1 ರೂಪಾಯಿ ಇದು ಇಲ್ಲ.
ಹ್ಞೂ, ಸ್ವಂತ ದುಡ್ದೀನಿ.
ಏ ಅವ್ವ.
ಹೋಗಲೆ, ಹೋಗ್ ಹೋಗ್ ತಡ.
ಅಲ್ಲ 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 ಅಲ್ಲ, ಆಗಲ್ಲ.
ಹೋಗಲೆ.
ಆಗಲ್ಲ.
ಇಲ್ಲಿ ಬರ್ಬೇಡ, ನನಗೆ ಅಡಿಗೆ ಮಾಡದ.
ಆ ಮಾಡಲ್ಲ, ಎಲ್ಲಿಗಾರ ಹಿಡ್ದಾರ ಕೈಯ.
ಪುಟ್ಟಿ, ನಾ ಅಡಿಗೆ ಏನ್ ಮಾಡಲ್ಲ, ನೀನೇ ಬಂದ್ ಮಾಡ್ಬೇಕು ನೋಡು.
ದೇವಣ್ಣ.
ಏನು?
ಮಾಡದ ಅಡಿಗೆ.
ಮಾಡ್ತಾಳಕಿ, ನಾ ಮಾಡ್ಲೇನು?
ನಾ ಅರ್ಧ ಉಳಿತು, ನಾನ್ ಪೂರ್ತಿ ನಾಲ್ಕು ಚಪಾತಿ ಮಾಡ್ಕೊಂಡ್
ಬಂದ್ ನೋಡಿ, ನಡಿಯೋ ನಡಿಯೋ ದೇವಣ್ಣ, ದೇವಣ್ಣ.
ಅಡಿಗೆ ಮಾಡ್ಕೊಡಲ್ಲ, ಏನಿಲ್ಲ. ಈ ನಮ್ಮನ್ನ ಕಾಡಗತ್ರ ಏನ್ ಮಾಡ್ಬೇಕು?
ಆ ದೇವಣ್ಣ.
ಹಾ, ಏನ್ ಮಾಡ್ತಿ?
ದೇವಪ್ಪ, 9 ಟೈಮ್, ನಾನು ಅಡಿಗೆ ಮಾಡಲ್ಲ, ಹೋಗು.
ಏ ದೇವಣ್ಣ, ನಡಿಯೋ ನಡಿಯೋ.
ನಾ ಎಲ್ಲಗಿರಿ ಅಂಟಾಗಿರತಿ.
ದೇವಣ್ಣ, ನಡಿಯೋ.
ಹೋಗಾಕಿ ಹೆಂಗ್ ನನಗೆ ಬೈದಳು, ಹೆಂಗ್ ಬೈದಳು ನನಗೆ, ಹ್ಯಾಂಗ್ ಹೊಡೆದಳು.
ಏ, ಎಟ್ರೆ ಢಮ್ ಆಗಿದಲ್ಲ.
ದೇವಪ್ಪ, ಚಂದ ಅದೇ ಮಾಡ್ಲಿ.
ಅವ್ ನೋಡ.
ಅವ್ ನೋಡಿ ಮೂಲಿ ಬಂದಾಳೆ.
ಹೋಗು ಹೋಗು ಹೋಗು,
ಅಲ್ಲ, ಮತ್ತೆ ಹೆಂಗ್ ಹೊಡ್ದಿ?
ಹೋಗು.
ಏ, ನಡಿ.
ಹೊಡೆದ ಹೆಂಗ್ ನೀ? ನಾ ತೆಗೆದು ಮಾಡಲ್ಲ, ಆಯ್ದಕ್ ಹೋಲಿ, ನಾನು ತೆಗೆದು ಮಾಡ್ತೀನಿ ಅಲ್ಲಿ.
ಪುಟ್ಟಿ, ಗಾಡಿ ಗಾಡಿ ಚಾಲು ಮಾಡ್ಕೊ.
ಆ ಗಾಡಿ ಚಾಲು ಆಗಲಿ ಅದು.
ಏಯ್ ನಾನು ತೆಗೆದು ಮಾಡ್ತೀನಿ ಅಲ್ಲಿ. ಇಲ್ಲ.
ಹೋಗ ಹೋಗ್ ಪುಟ್ಟಿ, ನೀ ಏನಂದಿ? ಗಾಡಿ ಚಾಲು ಮಾಡ್ಕೊ.
ಹಾ, ನಾನು ತೆಗೆದು ಮಾಡ್ತೀನಿ ಏನಲ್ಲಿ?
ದೇವಣ್ಣ, ಹೇಳೋದ್ ಕೇಳು.
ನಿಮಗೆ ಎಂಥ ಟೈಮ್ದಾಗ ನೀವು ಕಾಡ್ಬೇಕು, ನನಗೆ ಎಂಥ ಟೈಮಿಗೆ ಏನು ಹ್ಯಾಂಗೆ ರುಚಿ ಮಾತಾಡ್ಬೇಕು ಗೊತ್ತಾಗ್ತದೆ ನಿಮಗೆ.
ಗಾಡಿ ಹೊಳೆ ನಡಿ ಹೋಗೋಣ.
ನಿಮಗೆ ಎಂಥರ್ದ ಕಾಡ್ಬೇಕು ಏನು?
ದೇವಣ್ಣ. ನಡಿ, ಗಾಡಿ ಹೊಳ್ಸಿ. ಏ, ನಡಿಯೋ ನಡಿ.
ಹಂಗೆ
ಫ್ಯಾನ್
ನಡಿ.
ಏಯ್ ಹುಡುಗ,
ತೊಳಕತ್ತೀನಿ, ಚೇಂಜ್ ಮಾಡಿ.
ಏ, ಇಲ್ಲ.
ನಾ ಹೊಡೆದಿ, ನೀನು ಹೊಡೆದಿ, ನಾನು ಬರ್ಲಿ ಈಗ. ಈಗ ಬರ್ಲ, ಈಗ ಬರ್ಲ.
ಆ, ದೇವಣ್ಣ, ಇಲ್ಲ. ಏ, ಇಲ್ಲ, ಸುಮ್ಮನೆ ಶಬ್ಬಾಷ್ ಕೊಟ್ಟಿಲ್ಲ, ಇಲ್ಲ ನಡಿ.
ನೀ ಹೊಡೆದಂಗ ಇಲ್ಲ, ಹೊಡೆದು ಒಬ್ರಿಗೊಬ್ರು ಹೊಡ್ಲಿತ್ರ ನಾ ಬರ್ಲಿ ಈಗ. ನಡಿ ಆ ಕಡೆ.
ಏ ದೇವಣ್ಣ, ನಡಿ.
ಬರ್ಲ ಬರ್ಲ, ಹೊಡ್ಸೊಂಡ್ ಬರ್ಲಿಕ್ಕೆ ನನಗೆ ಇದು ಮಾಡ್ರಿ ಏನು?
ಯವ್ವ, ಅವನಿಗೆ ಕುಂದಿರ್ಸಿ.
ನೋಡಕ್ಕೆ ಏನು ಮಾಡ್ತಾ ಬರ್ಲಿಲ್ಲ ಅಂದ್ರೆ.
ಲಾಸ್ಟ್ ಒಂದ್ ಸಾರಿ ಕೇಳತ್ತೀನಿ, ಬರ್ತಿ ಇಲ್ಲ ಹೇಳು.
ಬರ್ಲ. ಹ್ಯಾಂಗ್ ಹೊಡೆದಳು ನನಗೆ, ಹ್ಯಾಂಗ್ ಬೈದಳು ನಾ ಹಂಗೆ. ದಬ್ಬು ಮೆಣಸಿನ್ಕಾಯಿ ಒಳಗ್ತಾರೆ. ಅದು ಮನೆಗೆ ಚಂದ ಆಗಲ್ಲ ಬರ್ತಕ.
ಉಣ್ತಿರ್ ಉಣೋದು, ಹೊಲ್ದದ್ ಬಿಡೋದು.
ಹೊಲ್ತಿರು ಅಂದ್ರೆ ಮಾಡಬೇಡದು, ಎಷ್ಟು ಆಗ್ತದ?
ನಮ್ಮ ಉಣಾಕಿದ್ದಿ ನಾ ಮಾಡ್ತೀನಿ, ಮಾಡ್ಕೋತೀನಿ.
ಅದು ಗೊತ್ತಿಲ್ಲ ನನಗೆ.
ಹೋಗು, ಅವ್ರು ಹೋಗ್ಯಾರ, ಹೋಗು.
ಒಣಗಿ ಸೀದಾ ಮಾಡಿ ನನಗೆ ತೆಗಿಯೋದು.
ಮಾಡಲ್ಲ.
ಸೀದಾ ಮಾಡು.
ಮಾಡೋದಾಗಲ್ಲ ನನ್ನ ಕೈಲಿ.
ಮತ್ತೇನು ಮಾಡ್ಲತ್ತಿ ಈಗ?
ಬಕ ಬಕ.
ಏ, ಬೇಡ.
ಎದ್ದು ಹೋಗಿದ್ದೆ ಹೇಳು. ಸುಮ್ಮನೆ ತಪ್ಪಿ ತರಿಸಲ್ಲ.
ಒಣಗಿ ಬಿರ್ತಕ್ಕ, ಒಣಗಿ ಸೀದಾ ಮಾಡು. ಮಾಡದತ್ತ ಮಾಡು.
ದೇವಪ್ಪ, ನಂಗ್ ಸಾಕಾಗಿದಲ್ಲ.
ಮಾಡದತ್ತ ಒಣಗಿ ಸೀದಾ ಮಾಡು. ಇಲ್ಲಿ
ಎಲ್ಲಾನು ಮಾಡ ಬಿಟ್ಟು ಹೋಗ್ ಕುಂದಿರ್ತಕ್ಕ.
ಎಲ್ಲಿ ಎಲ್ಲಿ ಎಲ್ಲಿ?
ನನ್ನ ಈ ಕಡೆ ಮನ್ಯಾಗ ಕುಂದಿರ್ತಕ್ಕ.
ತೆಗೆದುಕೋಲ.
ದೇವಪ್ಪ, ಏನಾರು ಮಾಡ್ಲಿ, ಹಾಟೆ ಇದು.
ಏ, ಮಕ್ಕಳು ಬರ್ತದೆ.
ಹೋಗ್, ನಾನೇ ಈ ಕಡೆ ಹೋಗ್ತೀನಿ.
ಎಲ್ಲಿ?
ಅಪ್ಪಗೆ ತಿಂಡಿ ಅದಾಳನ.
ಏಯ್, ಅಡಿಗೆ ಮಾಡ. ಏಯ್, ಅಡಿಗೆ ಮಾಡ. ಅಡಿಗೆ ಮಾಡು.
ಈ ನನ್ ಹಾಟ.
ಏ ಇಲ್ಲ, ಓದ್ತಿಲ್ಲ ಓದ್ತಿಲ್ಲ, ಏ, ಓದ್ತಿಲ್ಲ, ಏ ಓದ್ತಿಲ್ಲ ಓದ್ತಿಲ್ಲ.
ಮತ್ತ್ ಹೋಗ್ ಸೀದಾ ಈಗ.
ಸರಿ, ಒಳಗೆ ನೋಡ್ತೀನಿ ಏನ್ ಮಾಡ್ಲಿಕ್ಕಿದ್ದೀನಿ.
ಮಾಡ್ತೀನಿ ಹೋಗಿ. ಬಕ್ಕ ಬಕ್ಕ ಒದ್ದು ಎಲ್ಲ ಮುರ್ದಿ ನೋಡಿ ಈಗ.
ಹಾಗೆ ಗೆಳೆಯರು, ನಾ ಹೋಗ್ತೀನಿ ರೀ. ಇಲ್ಕೊಂಡ್ ಒಟ್ಟು ಮನೆ ಟೇಬಲ್ ಪೀಬಲ್ ಮುರಿದಿರ್ತಾರಲ್ಲ. ಹಾಗೆ ಗೆಳೆಯರು, ಇಲ್ಲಿ ನಿಂತು ಇಲ್ಲಿ ಹೊಂಟಾರ ನೋಡ್ರಿ.
ಹಿಡಿದೊಂದು ಬಾಟ್ಲಿ ಹಿಡಿ.
ಹೋರಾಟ ನೋಡ್ರಿ ಈಗ ರೀ. ಹೋಗಿ ಮುಟ್ಟರ್ ಗಪ್ಲೆ ಇಲ್ಲಿ ಮುಂದೆ ಬಂದಾಳ ನಮ್ಮವ್ವ.
ಎಟ್ಟರ ತೀರಾ ಕಾಲ್ ಬಿಡೋದು.